ಹಾಯ್ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಂದಕುಮಾರ ಮಾಧವ ಕೊಟ್ಟಿರೋ ಬಟ್ಟೆನ ನೋಡಿ ಮನಸ್ಸಿನಲ್ಲಿ, ಈ ಬಟ್ಟೆನ ನಮ್ಮ ಮಾಧವ ಕೊಟ್ಟಿರೋದು, ನಾನು ಎಲ್ಲಿ ಬೇಡ ಅಂತ ಹೇಳ್ತೀನಿ ಅಂದ್ಕೊಂಡು ಮೊದಲೇ ಬಿಲ್ ಮಾಡಿಸಿದ್ದಾನೆ, ಅವನಿಗೆ ಈ ಅಪ್ಪನ ಮೇಲೆ ಎಷ್ಟು ಪ್ರೀತಿ ಇರ್ಬೋದು ಅಂತ ಭಾವುಕನಾಗ್ತಾನೆ. ಅಷ್ಟರಲ್ಲಿ ಮಾಧವ ರೂಮಿಗೆ ಬರ್ತಾನೆ. ನಂದ ಮಗನನ್ನು ನೋಡಿ ಬಾರೋ ಅಂತ ಹೇಳಿದಾಗ, ಅಪ್ಪ ನಿಮ್ಗಿದಿಷ್ಟ ಆಯ್ತಾ ಅಂತ ಕೇಳಿದಾಗ ನಂದಕುಮಾರ ತುಂಬ ಇಷ್ಟ ಆಯ್ತು ಕಣೋ ಅಂತ ಹೇಳ್ತಾನೆ. ಈ ಮಾತು ವಲ್ಲಭನ ಕಿವಿಗೆ ಬೀಳುತ್ತೆ. ಅಪ್ಪ ಮಾಧವನಿಗೆ, ಇಷ್ಟು ದುಬಾರಿಯಾಗೋ ಥರ ಯಾಕೆ ತರಕೋದೆ, ನೀನು ಮದುವೆ ಆಗ್ತಿದ್ಯಾ, ನಿನಗೂ ಸಂಸಾರ ಆಗುತ್ತೆ, ಖರ್ಚಿರುತ್ತೆ, ಈಗಿನಿಂದನೇ ದುಡ್ಡನ್ನ ಶೇಖರಿಸು ಅಂತ ಮಗನಿಗೆ ಬುದ್ಧಿವಾದ ಹೇಳ್ತಾನೆ. ಇದನ್ನು ಕೇಳಿಸ್ಕೊಂಡು ವಲ್ಲಭ ರೂಮ್ ಬಾಗ್ಲ ಹತ್ರನೇ ಬಂದು ನಿಂತ್ಕೋತಾನೆ. ಪುನಃ ಅಪ್ಪ ನಂದ ಮದುವೆಗೆ ನಾನು ಇದನ್ನು ತುಂಬ ಹೆಮ್ಮೆಯಿಂದ ಹಾಕೋತೀನಿ ಅಂತ ಖುಷಿಯಿಂದ ಹೇಳ್ತಾನೆ. ಮಾಧವ, ಅಪ್ಪ ಈ ಪಂಚೆ ಶರ್ಟು ನಾನು ತಂದಿದ್ದಲ್ಲ, ವಲ್ಲಭ ತಾನು ದುಡಿದ ದುಡ್ಡಲ್ಲಿ ತಂದಿರೋದು ಅಂತ ಇರೋ ವಿಷಯನ ಹೇಳಿದಾಗ ನಂದಕುಮಾರ ಆ ಬಟ್ಟೆನ ಸೈಡ್ಗಿಡ್ತಾನೆ. ವಲ್ಲಭ ಮನಸ್ಸಿನಲ್ಲೇ, ಅಣ್ಣ ಇದಕ್ಕೆ ಕಣೋ ಅಪ್ಪನಿಗೆ ಇದನ್ನು ಹೇಳ್ಬೇಡ ಅಂತ ಹೇಳ್ಕೊತಾ ಇರ್ತಾನೆ. ನಂದ ಬಟ್ಟೆ ಕೆಳಗಿಟ್ಟಿದ್ದನ್ನು ನೋಡಿ ಮಾಧವ ಕನ್ವಿನ್ಸ್ ಮಾಡಕ್ ಬಂದಾಗ ನಂದಕುಮಾರ, ನೀನು ಏನು ಹೇಳ್ಬೇಡ, ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಪುನಃ ಮಾಧವ, ಅಪ್ಪ ಹಾಗಾದರೆ ಈ ಬಟ್ಟೆನ ಮದುವೆಗೆ ಹಾಕೊಳ್ಳಲ್ವಾ ಅಂತ ಕೇಳಿದಾಗ, ಇಲ್ಲ ಕಣೋ, ನಾನು ಬಟ್ಟೆನೇ ತಗೋಬಾರ್ದು ಅಂತ ಇದ್ದೆ, ಏನೋ ನೀನು ಕೊಡಿಸ್ತೀಯ ಅಂತ ತಗೊಂಡೆ, ಆದರೆ ಇದು ಅಂತ ಹೇಳಿದಾಗ ಮಾಧವನಿಗೆ ಬೇಜಾರಾಗುತ್ತೆ. ಮತ್ತು ವಲ್ಲಭ ಇದನ್ನು ಕೇಳಿಸ್ಕೊಂಡು ಕೂಡ ಅವನು ಕೂಡ ಬೇಜಾರು ಮಾಡ್ಕೋತಾನೆ. ವಲ್ಲಭ ಮನಸ್ಸಿನಲ್ಲೇ, ಇದಕ್ಕೆ ಅಣ್ಣ ನಾನು ಇದನ್ನು ಅಪ್ಪನಿಗೆ ಹೇಳ್ಬೇಡ ಅಂತ ಬಂದಿದ್ದು, ನೀನು ಕೊಡಿಸ್ತೀಯ ಅಂದಿದ್ರೆ ಅವ್ರ ಬಟ್ಟೆ ಇದನ್ನು ಹಾಕೋತಾ ಇದ್ರು, ಈಗ ನಾನು ಕೊಟ್ಟಿದ್ದು ಅಂತ ಗೊತ್ತಾಯ್ತಲ್ಲ, ಈಗ ಅದನ್ನು ಮುಟ್ಟೋದು ಇಲ್ಲ ಅಂತ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಇನ್ನು ಈ ಕಡೆ ಮೀನಾ ಸಪ್ಪೆ ಮುಖ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಅದನ್ನು ನೋಡಿ ಗಿರಿಜಾ, ಮೀನಾ ಯಾಕೆ ನನ್ನ ಮುದ್ದಿನ ಸೊಸೆ ಇಲ್ಲಿ ಸಪ್ಪು ಕೂತಿದ್ದಾಳಲ್ಲ? ಏನಿಲ್ಲ ಅತ್ತೆ, ಹಾಗೆ ಸುಮ್ಮನೆ ಕೂತಿದ್ದೆ ಅಂತ ಮೀನಾ ಹೇಳ್ತಾಳೆ. ನೀನೇನು ಇಲ್ಲ ಅಂದರೆ ನಾನು ನಂಬಿಡ್ತೀನ? ಓಹೋ, ಆ ಕೇಶವ ಮತ್ತೆ ನಿನ್ನ ಜೊತೆ ಜಗಳ ಮಾಡದ್ನ ಅಂತ ಹೇಳಿದಾಗ ಮೀನಾ ಹಾಗೇನು ಇಲ್ಲ ಅತ್ತೆ ಅಂತ ಹೇಳ್ತಾಳೆ. ಮತ್ತೆ ಮೀನಾ, ಅತ್ತೆ ಈ ಅರೇಂಜ್ ಮ್ಯಾರೇಜ್ ಎಲ್ಲ ಏನು ಚೆನ್ನಾಗಿರುತ್ತಲ್ವಾ, ಹುಡುಗಿ ನೋಡೋದಕ್ಕೆ ಬರ್ತಾರೆ, ಹೂ ಮುಡ್ಸೋ ಶಾಸ್ತ್ರ ಎಲ್ಲ ಆಗುತ್ತೆ, ಎಂಗೇಜ್ಮೆಂಟು ಸಂಭ್ರಮ, ಮನೆಯೆಲ್ಲ ಹೇಗೆ ಗಲಗಲ ಅಂತಿರುತ್ತೆ ಅಲ್ವಾ, ಪ್ರೀ ವೆಡ್ಡಿಂಗ್ ಶೂಟ್ ಅಂತೆ. ನನಗೆ ಕೇಶವ ನನ್ನ ಮದುವೆ ಆಗಿರೋದಕ್ಕೆ ಇಷ್ಟು ಬೇಜಾರಿಲ್ಲ, ಆದರೆ ನಾನು ಕೇಶವ ಓಡೋಗಿ ಮದುವೆ ಆಗಿದ್ದು, ಅದಕ್ಕೆ ಈ ಶಾಸ್ತ್ರ ಸಂಪ್ರದಾಯ ಫೋಟೋಶೂಟ್ ಇದೆಲ್ಲ ಆಗ್ಲಿಲ್ವಾ ಅಂತ ಬೇಜಾರಿದೆ ಅತ್ತೆ. ನೋಡಿ ನಾಳೆ ಬಾವ ಮತ್ತು ಪ್ರಿಯಾ ಅವರು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಕೊತಾ ಇದ್ದಾರೆ, ಆದರೆ ನನಗೂ ಕೇಶವನಿಗೂ ಇದೆಲ್ಲ ಮಾಡಿಸ್ಕೊಳಕ್ಕಾಗ್ಲಿಲ್ವಲ್ಲ ಅಂತ ಬೇಜಾರಿದೆ ಅಷ್ಟೇ ಅಂತ ಹೇಳಿದಾಗ ಗಿರಿಜಾ, ಅಷ್ಟೇನಾ? ಅಯ್ಯೋ ದಡ್ಡಿ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ? ನಾಳೆ ಹೇಗೋ ನಮ್ಮ ಮಾಧವನಿಗೂ ಪ್ರಿಯಾಗೂ ಫೋಟೋ ತೆಗೆ ಅದೆಂಥದ್ದೋ ಕ್ಯಾಮ್ರಾಮನ್ ಬರ್ತಾರಲ್ಲ, ಅವ್ರಿಗೆ ಹೇಳಿ ನೀನು ಕೇಶವನೊಂದು ಫೋಟೋ ತೆಗೆಸ್ತ್ರಾಯ್ತು, ನಿನ್ನಾಸೆನೇ ಈಡೇರುತ್ತೆ ಅಂತ ಖುಷಿಯಿಂದ ಹೇಳಿದಾಗ ಮೀನಾ, ಅಯ್ಯೋ ಬೇಡಾತೆ, ಇದೆಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ತಾಳೆ. ಇದಕ್ಕೆ ಗಿರಿಜಾ, ಏನೇ ಚೆನ್ನಾಗಿರಲ್ಲ ಅಂತ ಕೇಳಿದಾಗ, ಅಲ್ಲದೆ ಅಲ್ಲಾತೆ ಪ್ರಿಯಾ ಮತ್ತೆ ಬಾವ ವೆಡ್ಡಿಂಗ್ ಶೂಟ್ ಮಾಡಿಸ್ಕೋತಿದ್ದಾರೆ, ಅದಕ್ಕೆ ಮದುವೆ ಆಗ್ತಾ ಇದ್ದಾರೆ, ಆದರೆ ನಾವು ಅವ್ರ ಮಧ್ಯೆ ಹೋಗೋದು ಎಷ್ಟು ಸರಿ, ಒಂಥರ ಆಗುತ್ತೆ ಬೇಡ ಅಂತ ಹೇಳ್ತಾಳೆ. ಇದು ಗಿರಿಜಾ, ನಮ್ಮ ಮಾಧವ ಇದಕ್ಕೆಲ್ಲ ಮುಖ ಮುರಿಯಲ್ಲ ಕಣೆ, ಇನ್ನು ಪ್ರಿಯಾ ಒಳ್ಳೆ ಹುಡುಗಿ, ನಾಳೆ ಮಾಧವ ಪ್ರಿಯಾ ಫೋಟೋ ತೆಗೆಸ್ಕೊಳ್ಳುವಾಗ ನೀನು ಮತ್ತೆ ಕೇಶವನು ಕೂಡ ಫೋಟೋ ತೆಗೆಸ್ಕೊಳ್ಳಿ, ಈ ವಿಷಯನ ನಾನು ನಿಮ್ಮ ಮಾವನಿಗೆ ಹೇಳಿ ಬರ್ತೀನಿ ಅಂತ ಹೇಳಿದಾಗ ಮೀನಾ ಅತ್ತೆಯನ್ನ ತಡೀತಾಳೆ. ಅಲ್ಲದೆ ಅಲ್ಲತ್ತೆ, ಮೊದಲೇ ಮಾವನಿಗೆ ಈ ಫೋಟೋ ಶೂಟ್ ಎಲ್ಲ ಇಷ್ಟ ಇಲ್ಲ ಅಂತೂ ಇದೆಲ್ಲ ಒಪ್ಕೊಂಡಿದ್ದಾರೆ, ಈಗ ನಾನು ಕೇಶವನು ಫೋಟೋ ಶೂಟ್ ಮಾಡಿಸ್ಕೋತೀವಿ ಅಂದರೆ ಅಷ್ಟೇ ಕತೆ ಅಂತ ಹೇಳಿದಾಗ ಗಿರಿಜಾ, ಏನು ಕತೆ, ಅವ್ರು ಏನೂ ಹೇಳಲ್ಲ ಕಣೆ, ಒಪ್ಕೋತಾರೆ ಅಂತ ಹೇಳ್ತಾಳೆ. ಅತ್ತೆ ಇಷ್ಟೆಲ್ಲ ಒತ್ತಾಯ ಮಾಡಿದ್ಮೇಲೆ ಮೀನಾ ಆಯಿತು ಅಂತ ಒಪ್ಕೋತಾಳೆ. ನಮ್ಮ ಜೊತೆಗೆ ವಲ್ಲಭ ಮತ್ತು ಅಮೂಲ್ಯ ಫೋಟೋಶೂಟ್ ಮಾಡಿಸೋಣ್ವಾ, ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಗಿರಿಜಾ ತುಂಬಾ ಖುಷಿಯಾಗಿ, ಹೌದಲ್ವಾ, ನನಗಿದು ಹೊಳಿಲೇ ಇಲ್ಲ, ನನ್ನ ಮುದ್ದು ಕಣೆ ನೀನು, ಎಲ್ಲರ ಬಗ್ಗೆನೂ ಯೋಚನೆ ಮಾಡ್ತೀಯಾ ಅಂತ ಸೊಸೆಯನ್ನು ಕೂಡ ಹೊಗಳ್ತಾಳೆ. ಇನ್ನು ಈ ಕಡೆ ಪ್ರೀ ವೆಡ್ಡಿಂಗ್ ಶೂಟ್ಗೆ ಎಲ್ಲ ತಯಾರಿಯಾಗಿರುತ್ತೆ. ಗಿರಿಜಾ, ಮೀನಾ, ಪ್ರಿಯಾ ಪ್ರಿಯಾ ಎಲ್ಲೇ ಅಂತ ಕೇಳಿದಾಗ ಮೀನಾ, ಅತ್ತೆ ಅವರು ರೆಡಿ ಆಗ್ತಾ ಇದ್ದಾರೆ, ರಕ್ಷಾ ಕರ್ಕೊಂಡು ಬರ್ತಾಳೆ ಅಂತ ಹೇಳ್ತಾಳೆ. ವಲ್ಲಭ ಅದಕ್ಕೇನೆ ರೆಡಿಯಾಗಿದ್ದಾರೆ ಅಂತಂದರೆ ಇನ್ನು ಮಾಧವಣ ಒಂದು ಶರ್ಟ್ ಪ್ಯಾಂಟ್ ಹಾಕೊಳ್ಳೋದು ಇನ್ನೂ ರೆಡಿಯಾಗಿಲ್ವಾ ಅಂತ ಕೇಶವನಿಗೆ ಹೇಳ್ತಾನೆ. ಇನ್ನು ಅಷ್ಟರಲ್ಲೇ ಮಾಧವ ಡ್ರೆಸ್ ಮಾಡಿಕೊಂಡು ಎಂಟ್ರಿ ಕೊಡ್ತಾನೆ. ಇದು ನೋಡಿ ವಲ್ಲಭ ಕೇಶವನಿಗೆ, ಅಣ್ಣ ನಾವು ಮಾಧವಣ್ಣನಿಗೆ ಸೆಲೆಕ್ಟ್ ಮಾಡಿರೋದೇ ಒಂದಾದರೆ ಅವನು ಹಾಕೊಂಡು ಬಂದಿರೋದೇ ಇನ್ನೊಂದು, ಏನು ನಡೀತಾ ಇದೆ ಇಲ್ಲಿ ಅಂತ ಕೇಳಿದಾಗ ಕೇಶವ ಮತ್ತು ವಲ್ಲಭ ಇಬ್ಬರು ಹಾ ಅಂತ ಮಾತಾಡ್ಕೋತಾರೆ. ಮಾಧವನನ್ನ ನೋಡಿ ತಾಯಿ ಗಿರಿಜಾ ಕೂಡ, ಅಯ್ಯೋ ಅಯ್ಯೋ ಮಾಧವ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ, ನನ್ನ ದೃಷ್ಟಿನೇ ಆಗುತ್ತೆ ಅಂತ ದೃಷ್ಟಿ ಕೂಡ ತೆಗಿತಾಳೆ. ಇನ್ನು ಅಷ್ಟರಲ್ಲಿ ಪ್ರಿಯಾ ಕೂಡ ಎಂಟ್ರಿ ಕೊಡ್ತಾಳೆ. ರಕ್ಷಾ ಪ್ರಿಯನ್ ಕರ್ಕೊಂಡು ಬರ್ಬೇಕಾದ್ರೆ ಗಿರಿಜಾ ಪ್ರಿಯನ ನೋಡಿ, ಅಯ್ಯೋ ನನ್ನ ಸೊಸೆನೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ, ಅವಳಿಗೇನು ಕಮ್ಮಿ, ಇಬ್ರು ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಅವಳಿಗೂ ಕೂಡ ದೃಷ್ಟಿ ತೆಗಿತಾಳೆ. ಮಗಳಿಗೆ ನಂದಕುಮಾರನು ಅಷ್ಟರಲ್ಲಿ ಅಲ್ಲಿಗೆ ನಂದಕುಮಾರ ಕೂಡ ಬರ್ತಾನೆ. ನಂದಕುಮಾರ ಫೋನಲ್ಲಿ ಮಾತಾಡಿದ ನಂತರ ಮಾಧವನನ್ನ ರೆಟ್ರೋ ಲುಕ್ನಲ್ಲಿ ನೋಡಿದಾಗ ತುಂಬಾನೇ ಖುಷಿಯಾಗುತ್ತಾನೆ. ಆಗ ಮಾಧವ, ಅಪ್ಪ ಬಟ್ಟೆ ಚೆನ್ನಾಗಿದ್ಯಾ, ನಿಮ್ಗಿಷ್ಟ ಆಯ್ತಾ ಅಂತ ಕೇಳಿದಾಗ, ಅಪ್ಪ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಮಾಧವ, ನಾನು ಈ ಪ್ರೀ ವೆಡ್ಡಿಂಗ್ ಶೂಟ್ ಅಂದರೆ ಎಂತೆಂಥ ಬಟ್ಟೆನ ಹಾಕಿಸ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಇದ್ರಲ್ಲಿ ನೀನು ಚೆನ್ನಾಗಿ ಕಾಣಿಸ್ತಾ ಇದೀಯಾ ಅಂತ ಹೇಳಿ ಪುನಃ ಸೊಸೆನೂ ಕೂಡ ನೋಡಿ ನೀನು ಚೆನ್ನಾಗಿ ಕಾಣಿಸ್ತಾ ಇದೀಯಾ ಅಮ್ಮ ಅಂತ ಹೇಳ್ತಾನೆ. ನಂತರ ಮಾಧವ ಕೇಶವನಿಗೆ ಮತ್ತೆ ವಲ್ಲಭನಿಗೆ ಈ ಬಟ್ಟೆ ಚೆನ್ನಾಗಿದೆಯಾ ಅಂತ ಕೇಳಿದಾಗ ಅವರಿಬ್ರು ಹ್ಞೂ ಹ್ಞೂ ಇರಲಿ ಇರಲಿ ಅಂತ ಹೇಳ್ತಾರೆ. ವಲ್ಲಭ ಅಣ್ಣ ಅತ್ತಿಗೆ, ಅಣ್ಣ ಅದಕ್ಕೆ ನಿನ್ನ ಲೈಫ್ನಲ್ಲಿ ಬಂದಾಗ್ನಿಂದ ನಮ್ಮನ್ನು ಅವಾಯ್ಡ್ ಮಾಡ್ತಾ ಇದೀಯಾ ಅಂತ ನಿನಗನ್ನಿಸ್ತಿಲ್ವಾ ಅಂತ ಕೇಳಿದಾಗ ಮಾಧವ, ಹೇ ಚೀಕು ಆ ಥರ ಎಲ್ಲ ಏನೂ ಇಲ್ಲ ಕಣೋ, ನೀನೇನೇನೋ ಅನ್ಕೋಬೇಡ, ಪ್ರಾಮಿಸ್, ಪ್ರಿಯಾ ಆಸೆ ಪಟ್ಲು ಅದಕ್ಕೆ ಇದನ್ನು ತರಿಸ್ಕೊಂಡ್ವಿ ಅಂತ ಹೇಳಿದಾಗ ಮಾಧವ ಮತ್ತು ಕೇಶವ, ಆಯ್ತು ಅಣ್ಣ ನಿನ್ ತಮಾಷೆ ಯಾವುದು ಸೀರಿಯಸ್ ಯಾವುದು ಗೊತ್ತಾಗಲ್ವಾ, ತುಂಬ ಇನ್ನೋಸೆಂಟ್ ನೀನು, ಸೂಪರ್ ಆಗಿದೆ ಕಣೋ ಅಂತ ರೇಗಿಸ್ತಾರೆ. ಮತ್ತೆ ವಲ್ಲಭ, ಸರಿ ಸರಿ ಇವ್ರ ಫೋಟೋ ತೆಗೆಸ್ಕೊಳ್ಳಿ, ನಾವೆಲ್ಲರೂ ಹೋಗೋಣ ಬನ್ನಿ ಅಂತ ಹೇಳಿ ಅಣ್ಣ ಸರಿಯಾಗಿ ಫೋಸ್ ಕೊಡು ಅಂತ ಹೇಳ್ತಾನೆ. ತಂಗಿ ರಕ್ಷಾ ಕೂಡ, ಮಾಧವಣ್ಣ ಆಲ್ the best, ಅದಕ್ಕೆ ಪುನಃ ಅದಕ್ಕೆ ಪ್ರಿಯಾಗೂ ಕೂಡ ಚೆನ್ನಾಗಿ ಪೋಸ್ ಕೊಡಿ ಅಂತ ಕೂಡ ಹೇಳ್ತಾಳೆ. ಕ್ಯಾಮ್ರಾಮ್ಯಾನ್ ಮಾಧವನಿಗೆ, ಸರ್ ಹೆಗ್ಲ ಮೇಲೆ ಕೈ ಹಾಕೊಳ್ಳಿ ಅಂತ ಹೇಳಿದಾಗ ಮಾಧವ ತನ್ನ ಹೆಗ್ಲ ಮೇಲೆ ಕೈ ಹಾಕೋತಾನೆ. ಇದನ್ನ ನೋಡಿ ಮಾಧವನ ಫ್ಯಾಮಿಲಿ ನಗಾಡ್ಕೋತಾರೆ. ಕ್ಯಾಮ್ರಾಮ್ಯಾನ್ ಮತ್ತೆ, ಸಾರ್ ಹೆಗ್ಲ ಮೇಲೆ ಕೈ ಹಾಕೊಳ್ಳಿ ಅಂದರೆ ನಿಮ್ಮ ಹೆಗ್ಲ ಮೇಲೆ ಹಾಕ್ತಿರಲ್ಲ ಸರ್, ಮೇಡಮ್ ಹೆಗ್ಲ ಮೇಲೆ ಹಾಕೊಳ್ಳಿ ಸರ್ ಅಂತ ಹೇಳಿದಾಗ ಅಲ್ಲಿದ್ದ ಕೇಶವ, ಸರ್ ನಮ್ಮ ಅಣ್ಣ ಸ್ವಲ್ಪ ಅಲ್ಲ ಜಾಸ್ತಿ ಇನ್ನೋಸೆಂಟ್, ಅವ್ನು ಗೊತ್ತಾಗಲ್ಲ, ನಾನು ಹೇಳ್ತೀನಿ ಅಂತ ಮಾಧವನಿಗೆ ಅಣ್ಣ ಅತ್ತಿಗೆ ಮೇಲೆ ಕೈ ಹಾಕೋಣ ಅಂತ ಹೇಳ್ಕೊಡ್ತಾನೆ. ಆಗ ಮಾಧವ ಪ್ರಿಯ ಹೆಗ್ಲ ಮೇಲೆ ಕೈ ಹಾಕ್ತಾನೆ. ಪುನಃ ಕ್ಯಾಮ್ರಾಮ್ಯಾನ್ ಸರ್ ಹತ್ರ ನಿಂತ್ಕೊಳ್ಳಿ ಸರ್ ಅಂತ ಹೇಳ್ತಾನೆ. ಕ್ಯಾಮ್ರಾಮ್ಯಾನ್ ಮಾಧವನಿಗೆ ಕ್ರಾಸ್ ಆಗಿ ನಿಂತ್ಕೊಳ್ಳಿ ಅಂತ ಹೇಳಿದಾಗ ಮಾಧವ ಉಲ್ಟಾ ನಿಂತ್ಕೊತಾನೆ. ಇದನ್ನ ನೋಡಿ ಕ್ಯಾಮ್ರಾಮ್ಯಾನ್ ಸಾರ್ ಆ ಥರ ಅಲ್ಲ ಸಾರ್, ಹೀಗೆ ಸ್ಮೈಲ್ ಸ್ಮೈಲ್ ಇರಲಿ ಅಂತ ಅಸೆಸ್ ಮಾಡಿ ಫೋಟೋನ ತೆಗಿತಾನೆ. ಸರ್ ಮೇಡಮ್ಗೆ ಏನಾದರೂ ಗಿಫ್ಟ್ ತಂದಿದ್ರೆ ಅದನ್ನು ಕೊಡೋ ಥರ ಪೋಸ್ಟ್ ಕೊಡಿ ಸರ್ ಅಂತ ಹೇಳಿದಾಗ ಮಾಧವ ಗಿಫ್ಟಾ ಏನು ತಂದಿಲ್ವಲ್ಲ ಆಯ ಸರ್ ಅಂತ ಹೇಳ್ತಾನೆ. ಇದಕ್ಕೆ ಕ್ಯಾಮ್ರಾಮ್ಯಾನ್ ಹೌದಾ ಹೋಗ್ಲಿ ಬಿಡಿ ಸರ್ ಅಂತ ಹೇಳ್ತಾನೆ. ಪುನಃ ಮಾಧವ ಗಿಫ್ಟ್ ಕೊಡ್ಬೇಕಲ್ವಾ, ಇದು ಯಾಕೆ ನನ್ಗೆ ಹೊಳಿಲೇ ಇಲ್ಲ ಅಂತ ಮನಸ್ಸಲ್ಲೇ ಹೇಳಿ. ಇನ್ನು ಅಷ್ಟರಲ್ಲಿ ನಂದಕುಮಾರ ಕ್ಯಾಮ್ರಾಮ್ಯಾನ್ ಮೂರ್ತಿ ಹತ್ರ ಬಂದು ಫೋಟೋ ಎಲ್ಲ ತೆಗ್ದಿದ್ದಾಯ್ತಾ, ಹೇಗೆ ಬಂದಿದೆ ಅಂತ ಕೇಳಿದಾಗ ಸೂಪರಾಗಿ ಬಂದಿದೆ ಅಂತ ಕ್ಯಾಮ್ರಾಮ್ಯಾನ್ ಫೋಟೋಗಳನ್ನೆಲ್ಲ ತೋರಿಸ್ತಾನೆ. ನಂದಕುಮಾರ ಆ ಫೋಟೋ ನೋಡಿ ಕೆಟ್ಟದಾಗಿದೆ ಅಂತ ಹೇಳಿದಾಗ ಕ್ಯಾಮ್ರಾಮ್ಯಾನ್ ಏನು ಸರ್ ಹೇಳ್ತಾ ಇದ್ದೀರಾ, ಎಷ್ಟು ಫೋಟೋ ಶೂಟ್ ಮಾಡಿದ್ದೀನಿ ನಾನು, ಈ ಫೋಟೋಗ್ರಫಿ ಬಗ್ಗೆ ನಿಮ್ಗೆ ಗೊತ್ತಾ ಸರ್ ಅಂತ ಕೇಳಿದಾಗ ನಂದ ಈ ಫೋಟೋ ತೆಗೆಸ್ಕೊಳ್ಳೋರು ಯಾಕೆ ಫೋಟೋ ತೆಗೆಸ್ತಾರೆ ಅಂತ ಕೇಳಿದಾಗ ಕ್ಯಾಮ್ರಾಮನ್ ಇನ್ನೇನಕ್ಕೆ ನೆನಪಾದಾಗ ನೋಡ್ಕೊಳ್ಳೋಕೆ ಅಂತ ಹೇಳ್ತಾನೆ. ಇದಕ್ಕೆ ನಂದಕುಮಾರ ನಿನಗೆ ನಿನ್ನ ಕೆಲಸದ ಉದ್ದೇಶನೇ ಗೊತ್ತಿಲ್ವಲ್ಲಪ್ಪ, ಈ ಫೋಟೋ ತೆಗೆಸ್ಕೊಳ್ಳೋದು ನೆನಪಿಗೋಸ್ಕರ ಅಲ್ಲ, ಅದು ನೋಡಿದಾಗ ನಮಗೆ ಸಾವಿರ ನೆನಪುಗಳಾಗ. ಫೋಟೋ ತೆಗಿಬೇಕಾದ್ರೆ ನೀವು ಆ ಥರ ನಿಂತ್ಕೊಳ್ಳಿ ಈ ಥರ ನಿಂತ್ಕೊಳ್ಳಿ ಅಂತ ಹೇಳಿದಾಗ ಅದರಲ್ಲಿ ನೈಜತೆ ಇರುತ್ತಾ, ಎಲ್ಲ ಕೃತಕ ಅಂತ ನಿಮ್ಗೆ ಅನ್ಸಲ್ವಾ? ನನಗೆ ಈ ಫೋಟೋಗ್ರಫಿ ಬಗ್ಗೆ ಎಲ್ಲ ನನಗೆ ಗೊತ್ತಿಲ್ಲ, ಆದರೆ ಒಂದು ಫೋಟೋ ಹೇಗಿರಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ನಾವು ಈ ಫೋಟೋ ನೋಡಿದಾಗ ನಮಗೊಂದು ನೆನಪಾಗಬೇಕು, ನಮ್ಮ ಮುಖದಲ್ಲಿ ನಗು ಬರಬೇಕು, ಆ ಥರದ್ದು ಯಾವುದು ಈ ಫೋಟೋದಲ್ಲಿ ಕಾಣಿಸ್ತಾನೆ ಇಲ್ವಲ್ಲಪ್ಪ ಮೂರ್ತಿ. ನೀನು ಅವ್ರು ಹೇಗೆ ನಿಂತಿರ್ತಾರೋ ಹಾಗೆ ಅದನ್ನು ಸೆರೆ ಹಿಡಿಬೇಕು, ಹಾಗೆ ಅವ್ರ ಕಣ್ಣಲ್ಲಿ ಪ್ರೀತಿ ಇರುತ್ತಲ್ಲ ಅದನ್ನು ಸೆರೆ ಹಿಡಿಬೇಕು, ಆಗ ಅವರಲ್ಲಿ ಒಂದು ಭಾವನೆ ಕಾಣುತ್ತೆ. ಈಗ ಹೇಳ್ದೆ ಅಂತ ಬೇಜಾರು ಮಾಡ್ಕೋಬೇಡಪ್ಪ, ನನ್ಗನ್ಸಿದ್ದ ನಾನು ಹೇಳ್ದೆ ಅಂತ ಹೇಳಿದಾಗ ಕ್ಯಾಮ್ರಾಮನ್ thank you sir, ಸಖತ್ತಾಗಿ ಹೇಳಿದ್ರಿ, ಇಷ್ಟು ದಿನ ನನಗೆ ಬಂದ ಹಾಗೆ ಫೋಟೋ ತೆಗಿತಿದ್ದೆ, ಈಗ ನೀವು ಹೇಳ್ಕೊಟ್ಟಾಗ ಫೋಟೋ ತೆಗಿತೀನಿ ಸರ್ ಅಂತ ಹೇಳ್ತಾನೆ. ಇನ್ನು ಇದಾದ್ಮೇಲೆ ಮೀನಾ ಗಂಡನ ಹತ್ರ, ಕೇಶವ ಅವ್ರದ್ದೆಲ್ಲ ಆಯ್ತು ಅನ್ಸುತ್ತೆ, ಬಾ ನಾವು ಹೋಗೋಣ, ಸೀರೆ ಎಲ್ಲ ಸರಿಗಿದ್ಯಾ ಅಂತ ಕೇಳಿದಾಗ ಕೇಶವ ಹೆಂಡತಿ ಹತ್ರ ಬಂದು ಮೆತ್ತಿಗೆ ನೀನು ಜಗತ್ತಿನ 9ನೇ ಅದ್ಭುತ, ಸೂಪರ್ ಆಗಿದೆ ಅಂತ ಹೇಳ್ತಾನೆ. ಮೀನಾ ಕ್ಯಾಮ್ರಾಮನ್ಗೆ ಈ ಕೇಶವನನ್ನ ಎತ್ಕೋತಾನೆ, ನೀ ಫೋಟೋಸ್ ತೆಗಿರಿ ಅಂತ ಹೇಳಿದಾಗ ಕ್ಯಾಮ್ರಾಮ್ಯಾನ್ ಮೂರ್ತಿ ಅದಕ್ಕೇನಂತೆ ತೆಗಿಯೋಣ ನಿಂತ್ಕೊಳ್ಳಿ ಅಂತ ಹೇಳ್ತಾನೆ. ಕೇಶವ ನಿನ್ನ ಅಪ್ಪನ ಮುಂದೆ ಎತ್ಕೊಂಡ್ರೆ ಅಷ್ಟೇ ಅಂತ ಹೇಳಿದಾಗ ಮೀನಾ ಮಾವನಿಗೆ ಇದನ್ನ ಕಂಪ್ಲೇಂಟ್ ಮಾಡ್ತಾಳೆ. ಇದಕ್ಕೆ ನಂದಕುಮಾರ ಸುಮ್ಮನೆ ಇರ್ತಾನೆ. ಆದರೆ ವಲ್ಲಭ ಅಮೂಲ್ಯಗೆ, ಏ ಕುಳ್ಳಿ, ನಮ್ಮ ಅತ್ಕೆನ ಬಿಜಿಲಿ ಪಟಾಕಿ ಅಂತ ಅನ್ಕೊಂಡಿದೆ, ಆದರೆ ಆಟೋಮ್ ಬಾಂಬ್ ಇದು ಆ್ಯಕ್ಚುಲಿ ಚೆನ್ನಾಗಿರೋದು ಅಂತ ಹೇಳ್ತಾನೆ. ನಂತರ ಕೇಶವ ಅಪ್ಪ ತನ್ನ ನೋಡ್ತಾ ಇರೋದನ್ನ ನೋಡಿ, ತೆಂಗಿನ ಮರ ಇಷ್ಟುದ್ದ ಬೆಳೆದ್ಬಿಟ್ಟಿದೆ, ಹೋಯ್ ಈ ಮರ ನೋಡು ಅದಕ್ಕಿಂತ ಉದ್ದ ಬೆಳೆದ್ಬಿಟ್ಟಿದೆ ಅಂತ ತಪ್ಪಿಸ್ಕೊಡಕ್ಕೆ ಟ್ರೈ ಮಾಡ್ತಾನೆ. ಆಗ ಮೀನಾ, ಕೇಶವ ತಿರುಗು ಈ ಕಡೆಗೆ, ಮಾವ ನಿನ್ನನ್ನೇ ನೋಡ್ತಾ ಇರೋ, ತಿರುಗು ಈ ಕಡೆಗೆ ಅಂತ ಹೇಳಿದಾಗ ಕೇಶವ, ಮೀನಾ, ನನಗೆ ಟಾರ್ಚರ್ ಕೊಡ್ಬೇಡ ಕಣೆ, ನಿನ್ನ ಹೆಸರಲ್ಲಿ ಸೂಸೈಡ್ ಲೆಟರ್ ಬರ್ದಿಟ್ಬಿಡ್ತೀನಿ ನಾನು ಅಂತ ಹೇಳ್ತಿದ್ದಾಗೆ ನಂದಕುಮಾರ, ಕೇಶವ ಮೀನಾ ಹೇಳ್ದಂಗೆ ಕೇಳು ಅಂತ ಹೇಳ್ತಾನೆ. ಆಗ ಕೇಶವ ಅಪ್ಪ ಇರ್ಬೇಕಾದ್ರೆ ನಾಚ್ಕೋತಾನೆ. ಪುನಃ ನಂದಕುಮಾರ, ಮೀನಾ ಏನೋ ಆಸೆ ಪಡ್ತಾ ಇದ್ದಾಳೆ, ಅವಳು ಹೇಳ್ದಂಗೆ ಕೇಳು ಅಂತ ಮಗನಿಗೆ ಹೇಳಿದಾಗ ಕೇಶವ ಮೀನಾ ಹೇಳ್ದಾಗೆ ಫೋಟೋ ಇಬ್ರು ಕೂಡ ತೆಗೆಸ್ಕೋತಾರೆ. ಕೇಶವ ಮತ್ತೆ ಮೀನಾ ಟೈಟಾನಿಕ್ ಪೋಸ್ ಮತ್ತೆ ಬೇರೆ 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 ಪೋಸ್ಗಳಲ್ಲಿ ಫೋಟೋ ತೆಗೆಸ್ಕೊತಾ ಇರ್ತಾರೆ. ಇನ್ನು ಇದಾದ್ಮೇಲೆ ಮೀನಾ ವಲ್ಲಭನಿಗೆ ಮತ್ತೆ ಅಮೂಲ್ಯಗೆ ನೆಕ್ಸ್ಟ್ ನೀವೇ ಕಂಡ್ರೋ ಬನ್ನಿ ಫೋಟೋ ತೆಗೆಸ್ಕೊಳ್ಳಿ ಅಂತ ಹೇಳ್ತಾರೆ. ಇದಕ್ಕೆ ವಲ್ಲಭ ಮತ್ತೆ ಅಮ್ಮು ಹಾ ನಾವಾ ಅಂತ ಇಬ್ರು ಕೂಡ ಆಶ್ಚರ್ಯದಿಂದ ಹೇಳ್ತಾರೆ. ಪುನಃ ವಲ್ಲಭ, ಅದ್ಕೆ ಈ ಗೂಬೆ ಜೊತೆ ನಾನು ಫೋಟೋ ತೆಗೆಸ್ಕೊಡಲ್ಲ ಅಂತ ಹೇಳಿದಾಗ ಅಮ್ಮು ಕೂಡ ನಾನು ಅಷ್ಟೇ ಈ ಕತ್ತೆ ಜೊತೆ ಫೋಟೋ ತೆಗೆಸ್ಕೊಳಲ್ಲ ಅಂತ ಜೋರಾಗಿ ಮಾತಾಡ್ತಾ ಇರ್ತಾರೆ. ಆಗ ಅಲ್ಲೇ ಇದ್ದ ಗಿರಿಜಾ ಅದಕ್ಕೆ ರಿಯಾಕ್ಷನ್ ಕೊಡ್ತಾಳೆ. ಪುನಃ ಮೀನಾ ಬನ್ರೋ ಅಂತ ವಲ್ಲಭನನ್ನ ಮತ್ತೆ ಅಮ್ಮುನ ಕೂಡ ಕರೀತಾಳೆ. ಆಗ ಕ್ಯಾಮ್ರಾಮ್ಯಾನ್, ಸರ್ ರೆಡಿನಾ, ಪೋಸ್ ಕೊಡಿ ಸರ್ ಅಂತ ಕೇಳಿದಾಗ ವಲ್ಲಭ, ಈ ಕೋತಿ ಜೊತೆ ನಿಂತ್ಕೊಂಡು ಏನ್ ಪೋಸ್ ಕೊಡೋದು ಅಂತ ಬೈಕೋತಾನೆ. ಮತ್ತೆ ಕ್ಯಾಮ್ರಾಮನ್, ಏನ್ ಸರ್ ಸುಮ್ಮನೆ ನಿಂತಿದ್ದೀರಾ, ಪೋಸ್ ಕೊಡಿ ಸರ್ ಅಂತ ಪುನಃ ಕೇಳಿದಾಗ ಇಬ್ರು ಒಡೆಯೋ ರೀತಿಯಲ್ಲಿ ಪೋಸ್ ಕೊಡ್ತಾರೆ. ಇದು ನೋಡಿ ಕ್ಯಾಮ್ರಾಮ್ಯಾನ್, ಏನ್ ಸರ್ ಹಿಂಗ್ ಪೋಸ್ ಕೊಡ್ತಾ ಇದ್ದೀರಾ, ಚೆನ್ನಾಗಿ ಕೊಡಿ ಸರ್ ಅಂತ ಹೇಳ್ತಾನೆ. ಅಲ್ಲೇ ಇದ್ದ ಕೇಶವ ಅವ್ರು ಕೊಡ್ತಿರೋ ಪೋಸನ್ನ ನೋಡಿ ಹೆಂಡತಿ ಮೀನಾ ಕಡೆ ತಿರುಗಿದಾಗ, ಏನ್ ಕೇಶವ ಅವರಿಬ್ರು ಪ್ರೀತಿ ಜಾಸ್ತಿ ಆದಾಗ ಈ ಥರ ಆಡ್ತಾರೆ ಇಲ್ಲ ಅಂತ ಹೇಳ್ತಾಳೆ. ಇದು ಕೇಶವ, ಹೌದಾ, ನಾನು ಯಾವತ್ತು ಹಿಂಗೆ ಮಾಡ್ಲಿಲ್ವಲ್ಲ ಅಂತ ಹೇಳ್ತಾನೆ. ಇನ್ನು ಈ ಥರದ ಪೋಸ್ಗಳನ್ನ ತೆಗಿತಾ ಇದ್ದ ಕ್ಯಾಮ್ರಾಮನ್ಗೆ ಬೇಜಾರಾಗಿ ವಲ್ಲಭ ಮತ್ತೆ ಅಮೂಲ್ಯಗೆ, ಏನ್ ಸರ್ ಈ ಥರ ಪೋಸ್ ಕೊಡ್ತಾ ಇದ್ದೀರಲ್ಲ, ಇವ್ರು ನಿಮ್ಮ ಹೆಂಡತಿ ತಾನೆ, ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಪೋಸ್ ಕೊಡಿ ಸರ್, ಸೂಪರ್ ಆಗಿರುತ್ತೆ ಅಂತ ಹೇಳ್ತಾನೆ. ಕ್ಯಾಮ್ರಾಮನ್ ಹೇಳಿದ್ಮೇಲೆ ವಲ್ಲಭ ಸಿಟ್ಟಿನಿಂದ ಪೋಸನ್ನ ಕೊಡ್ತಾ ಇರ್ತಾನೆ. ವಲ್ಲಭ ಹೇಗ್ ಮಾಡ್ತಾನೋ ಅದೇ ತರ ಅಮೂಲ್ಯ ಕೂಡ ಮಾಡ್ತಾನೆ ಇರ್ತಾನೆ. ಇನ್ನು ಇದನ್ನೆಲ್ಲ ನೋಡ್ತಾ ಇದ್ದ ಕ್ಯಾಮ್ರಾಮನ್, ಇವರಿಬ್ರು ಗಂಡ ಹೆಂಡ್ತಿನ ಇಲ್ಲ ಶತ್ರುಗಳ ಒಂದು ಗೊತ್ತಾಗ್ತಾ ಇಲ್ವಲ್ಲ, ನಮ್ಗೆ ಯಾಕೆ, ನಮ್ ಕೆಲಸ ನಾವು ಮಾಡೋಣ ಅಂತ ತನಗ್ ತಾನೇ ಹೇಳ್ಕೊತಾನೆ. ನಂತರ ಕ್ಯಾಮ್ರಾ ನಂದಕುಮಾರನಿಗೆ, ಸರ್ ಎಲ್ಲಾರ್ದು ಆಯ್ತು, ಬನ್ನಿ ಸರ್ ನಿಮ್ದು ಫೋಟೋ ತೆಗಿತೀನಿ ಅಂತ ಹೇಳಿದಾಗ ನಂದಕುಮಾರ, ನಮ್ದೆಲ್ಲ ಏನು ಬೇಡಪ್ಪ ಅಂತ ಹೇಳಿದಾಗ ಕ್ಯಾಮ್ರಾಮನ್, ಬನ್ನಿ ಸರ್ ನಿಮ್ಗೆ ಇಷ್ಟ ಆಗೋ ರೀತಿನೇ ಫೋಟೋ ತೆಗೆದುಕೊಡ್ತೀನಿ ಅಂತ ಹೇಳ್ತಾನೆ. ಇದಕ್ಕೆ ಅಲ್ಲೇ ಇದ್ದ ಮಕ್ಕಳು ಸೊಸೆಂದರು ಎಲ್ಲ ಸೇರಿ ನಂದಕುಮಾರ ಮತ್ತೆ ಗಿರಿಜಾಗೆ ಒಪ್ಕೊಳ್ಳೋ ರೀತಿ ಮಾಡ್ತಾರೆ. ಇದಕ್ಕೆ ಒಪ್ಪಿಕೊಂಡು ನಂದಕುಮಾರ ಮತ್ತೆ ಗಿರಿಜಾ ಕೂಡ ಫೋಟೋನ ತೆಗೆಸ್ಕೊಳ್ತಾರೆ. ಪುನಃ ಕ್ಯಾಮ್ರಾಮನ್, ಎಲ್ರು ಬನ್ನಿ ಬನ್ನಿ ಫ್ಯಾಮಿಲಿ ಫೋಟೋ ತೆಗಿತೀನಿ ಅಂತ ಹೇಳಿದಾಗ ಎಲ್ಲರೂ ನಿಂತ್ಕೋತಾರೆ. ಫ್ಯಾಮಿಲಿ ಅಂದ್ರೆ ಇದು ಸೂಪರ್ ಫ್ಯಾಮಿಲಿ ಅಂತ ಕ್ಯಾಮ್ರಾಮನ್ ಹೇಳ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮಾಧವ ಮತ್ತು ಪ್ರಿಯಾ, ಮೀನಾ ಕೇಶವ, ಅಮೂಲ್ಯ ವಲ್ಲಭ ಸೂಪರ್ ಆಗಿರೋ ಪ್ರೀ ವೆಡ್ಡಿಂಗ್ ಸೂಟ್ ನಡೆಯುತ್ತೆ.